ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಲಂಚ ಪಡೆದಿದ್ದು ಖಚಿತವಾದಲ್ಲಿ ಸೇವೆಯಿಂದ ಅಮಾನತಿಗೆ ಕ್ರಮ, ಶಾಸಕ ಅಶೋಕ ಪಟ್ಟಣ್ ಎಚ್ಚರಿಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸಭಾಭವನದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನೇತೃತ್ವದಲ್ಲಿ ಏರ್ಪಡಿಸಿದ್ದ ವಿಶ್ವ ಜನಸಂಖ್ಯಾ ದಿನಾಚರಣೆ ಕಾರ್ಯಕ್ರಮವನ್ನು ವಿಧಾನಸಭೆ ಮುಖ್ಯ ಸಚೇತಕ ಅಶೋಕ ಪಟ್ಟಣ್ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಆಸ್ಪತ್ರೆಗೆ ಬಡವರೇ ಬರುತ್ತಾರೆ, ಜನತೆಯಿಂದ ಸ್ಪಂದನೆ ದೊರೆಯುತ್ತಿಲ್ಲ ಎಂಬ ಆರೋಪವಿದೆ. ಪದೇ ಪದೇ ಆರೋಪಗಳು ಕೇಳಿಬಂದು ವೈದ್ಯರು ಲಂಚ ಪಡೆಯುವುದು ಖಚಿತವಾದಲ್ಲಿ ಅಂಥವರನ್ನು ಸೇವೆಯಿಂದ ಅಮಾನತುಗೊಳಿಸಲು ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ವಿಧಾನಸಭೆ ಮುಖ್ಯ ಸಚೇತಕ ಹಾಗೂ ಶಾಸಕ ಅಶೋಕ ಪಟ್ಟಣ್ ಎಚ್ಚರಿಕೆ ನೀಡಿದರು. ಇನ್ನು ವೃತ್ತಿಯಲ್ಲಿ ವೈದ್ಯರು ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಬಡವರ ಸೇವೆ ಮಾಡಬೇಕು. ಅಂದಾಗ ಭಗವಂತನ ಕೃಪೆಯಾಗಲು ಸಾಧ್ಯವಾಗುತ್ತದೆ. ಬೆಳೆಗಳನ್ನು ಬೆಳೆಯಲು ಅತಿಯಾದ ರಾಸಾಯನಿಕ ಬಳಕೆ ಮಾಡುವುದರಿಂದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗಲಿದೆ ಎಂದು ಹೇಳಿದರು. ಇನ್ನು ಮೊದಲು ಮಕ್ಕಳನ್ನು ಮಾಡುವುದು ಒಂದು ಸಾಧನೆಯಾಗಿತ್ತು. ಆದರೆ ಪರಿಸ್ಥಿತಿ ಈಗ ಮೊದಲಿನಂತೆ ಇಲ್ಲ. ಆರತಿಗೊಂದು ಕಿರಿತಿಗೊಂದು ಎನ್ನುವಂತಿದೆ. ಇನ್ನು ಜನಸಂಖ್ಯೆ ನಿಯಂತ್ರಣ ಕ್ರಮಗಳನ್ನು ಪ್ರತಿಯೊಬ್ಬರು ಅರಿತುಕೊಂಡಲ್ಲಿ ಪ್ರಕೃತಿಯ ಸಮತೋಲನ ಸಾಧ್ಯವಿದೆ ಎಂದರು. ಇನ್ನು ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ನವೀನ್ ನಿಜಗುಲಿ ಮಾತನಾಡಿ, ಪ್ರತಿಯೊಬ್ಬರು ಜನಸಂಖ್ಯಾ ನಿಯಂತ್ರಣ ಕ್ರಮಗಳಾದ ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ ಹಾಗೂ ವಿವಿಧ ಶಸ್ತ್ರಚಿಕಿತ್ಸೆಗಳ ಮೂಲಕ ಜನಸಂಖ್ಯೆ ನಿಯಂತ್ರಣ ಮಾಡಲು ಜಾಗೃತಿ ಮೂಡಿಸಲಾಗುತ್ತಿದೆ. ತಾಲೂಕಾ ಆಸ್ಪತ್ರೆಗೆ ಬೇಕಾದ ಮೂಲ ಸೌಲಭ್ಯಗಳನ್ನು ಕಲ್ಪಿಸಲು ಶಾಸಕರು ವಿವಿಧ ಇಲಾಖೆಗಳ ಮೂಲಕ ಅನುದಾನ ನೀಡಲು ಮುಂದಾಗಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ, ಸಾರ್ವಜನಿಕ ಹಾಗೂ ವಿವಿಧ ಪಿಎಚ್ಸಿಗಳ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ಉಪಸ್ಥಿತರಿದ್ದರು.
ಈ ದಿನ ವಿಶ್ವ ಜನಸಂಖ್ಯೆ ದಿನಾಚರಣೆ. ಜನಸಂಖ್ಯೆ ಕಮ್ಮಿ ಮಾಡಬೇಕು ಅಂತೇಳಿ, ಯಾವ ಥರ ಕಮ್ಮಿ ಮಾಡಬೇಕು ಅಂತ ಹೇಳೋಕ್ಕೋಸ್ಕರ ಒಂದು ಅವೇರ್ನೆಸ್ ಮಾಡೋಕ್ಕೋಸ್ಕರ ಈ ದಿನ ಕಾರ್ಯಕ್ರಮ ಪ್ರಪಂಚದಾದ್ಯಂತ ನಡೀತದೆ. ಮೊದಲಿನ ಕಾಲ 50 ವರ್ಷದಿಂದ ಬೇರೆ ಇತ್ತು ಪರಿಸ್ಥಿತಿ, ಈಗ ಪರಿಸ್ಥಿತಿ ಬೇರೆ ಇದೆ. ಮೊದಲಿನ ಪರಿಸ್ಥಿತಿ ಅಂದರೆ 8-10 ಹುಟ್ಟಿದ್ರೇ ಅವ್ರು ಪೈಲ್ವಾನರು ಅಂತ ಅರ್ಥ ಆಗ್ತಾ ಇತ್ತು. ಅವಾಗ ಮಿನಿಮಮ್ 8 ಜನ 10 ಜನ ಇದ್ದೇ ಇರೋರು ಎಲ್ಲರ ಮನೆಗಳು. ಎಷ್ಟು ಜನಪ್ಪ ನಿಮ್ಮ ತಂದೆ ಮಕ್ಕಳು ಅಂತಂದ್ರೆ ಈಗ 12 ಜನ 16 ಜನ ಅನ್ನೋರು. ಪರಿಸ್ಥಿತಿ ಹೆಂಗಿತ್ತು. ಅವರು ಅದೇ ಥರ ಒಳ್ಳೆ ಫುಡ್ ತೊಗೊಳ್ತಾ ಇದ್ರು, ಹಂಗೆ ಮಕ್ಕಳು ನಡೆಯೋ ಕೆಪಾಸಿಟಿ ಇತ್ತು. ಈಗ ಹೆಣ್ಣು ಮಕ್ಕಳಿಗೆ 2 ಹಡಿಯೋದ್ರಾಗ ಸುಸ್ತಾಗಿ ಆಗ್ಲೇ ಗಂಡ ಅವ್ರನ್ನೇ ಕೈ ಹಿಡ್ಕೊಂಡು ಕರ್ಕೊಳ್ಳೋ ಪರಿಸ್ಥಿತಿ ಇದೆ. ಯಾಕಂದ್ರೆ ಆಹಾರ ಸಮಸ್ಯೆ ಹಂಗಿದೆ. ನಾವು ಕೂಡ ಅಷ್ಟೇ, ನೀವು ಕೂಡ ಅಷ್ಟೇ, ಆಹಾರ ಎಲ್ಲ ಅಡಲ್ಟ್ರೇಷನ್ ಫುಡ್ಡೇ ನಾವು ತೊಗೊತಾ ಇರೋದು. ಎಲ್ಲ ಕಡೆ ರೈತರು ಕೂಡ ಇದು ಏನದು ಗೊಬ್ಬರ ಹಾಕಿ ಆರ್ಗ್ಯಾನಿಕ್ ಅದು ಮೊದಲಿಂದ ನಾವು ಸೆಗಣಿ ಗೊಬ್ಬರ ಹಾಕ್ತಾ ಇದೀವಿ, ಅದು ಇದು ಹಾಕಿ ಏನೋ ಬೆಳೀತಾ ಇದೀವಿ, ಆರೋಗ್ಯವಾಗಿರ್ತಾ ಇದೀವಿ. ಎಲ್ಲ ಬರೀ ಕೆಮಿಕಲ್ ಫುಡ್ಡೇ ಎಲ್ಲ ಕಡೆ. ನಾನೀಗ ಬೇಕಾದಷ್ಟು ಕಡೆ ನಾನು ಮೀಟಿಂಗ್ ಹೋದ್ರೆ ಬೆಳಿಗ್ಗೆ ಮನೆಗೆ ಬರೋಕೆ ಆಗ್ತಾ ಇರಲಿಲ್ಲ, ಮಧ್ಯಾಹ್ನ ರಾತ್ರಿ ಬರ್ತಾ ಇದ್ದೆ. ಊಟ ಏನಪ್ಪಾ ಅಂದ್ರೆ ಯಾರು ಸನ್ಮಾನ ಮಾಡಿ ಬಾಳೆಹಣ್ಣು ಕೊಡ್ತಾರೆ ಅದೇ ಬಾಳೆಹಣ್ಣು ತಾನು ಸುಮಾರು. ಆಮೇಲೆ ಯಾರು ಹೇಳಿದ್ರು, ಏನ್ ಸರ್ ನೀವು ಬಾಳೆಹಣ್ಣು ತಿಂದ್ಕೊಂಡಿದ್ರಿ, ಅದು ಆಸಿಡ್ನಾಗ ಹಾಕಿರ್ತಾರೆ ಸರ್ ಅದು ಬಾಳೆ, ಅಯ್ಯೋ ಅವತ್ತೇ ಬಿಟ್ಬಿಟ್ಟೆ. ಹಂಗಾಗಿ ನಂಗೆ ಅರ್ಧ ತೊಂದರೆ ಆಯ್ತು ಹೆಲ್ತ್ ಅಂತ ನಂಗೆ ಡೌಟ್ ಆಗ್ತಾ ಇದೆ ಈಗ.
ಹಂಗಾಗಿ ಬಾಳೆಹಣ್ಣು ಕೂಡ ತಿನ್ಬೇಕಾದ್ರೆ ಯೋಚನೆ ಮಾಡಬೇಕು ಪರಿಸ್ಥಿತಿ. ಅವರು ರೈತರು ಹಂಗೆ ಆಗಿದ್ದಾರೆ. ನೀವುಗಳು ದಯವಿಟ್ಟು ನಿಮ್ಮ ಸಿಬ್ಬಂದಿ ವೈದ್ಯಾಧಿಕಾರಿಗಳು ಕೇಳೋದು, ನೀವು ಮೊದಲು ನೀವು ಮಾನಸಿಕವಾಗಿ ಸದೃಢವಾಗಿ ರೆಡಿಯಾಗಿ ನೀವು ಸೇವೆ ಮಾಡಕ್ಕೆ ಕಲ್ತ್ಕೋಬೇಕು ಮೊದಲು. ದಯವಿಟ್ಟು ರೊಕ್ಕ ಬಂದೇ ಬರ್ತದೆ, ಹೆಂಗ್ ಬರ್ಬೇಕು ದೇವ್ರು ನಿಮ್ಗೆ ಕೊಟ್ಟೆ ಕೊಡ್ತಾರೆ. ನೀವು ಪೇಷಂಟ್ ಹತ್ರ ಬರೋ ರೊಕ್ಕ ಕಸ್ಕೊಳೋದು, ಡೆಲಿವರಿಗೆ ಇಷ್ಟು, ಕಾಲು ಮುರಿದವ್ನಿಗೆ ಇಷ್ಟು, ಕೈ ಮುರಿದವ್ರು ಇಷ್ಟು ಅಂತ ಮಾಡ್ಕೊಂಡು ಹೋದ್ರೆ ನಿಮ್ಮ ದೇವರು ನಿಮಗೆ ಕಿವುಡು ಮಾಡ್ಬಿಡ್ತಾನೆ, ಇಲ್ಲ ಕುರುಡು ಮಾಡ್ಬಿಡ್ತಾನೆ. ಈಗಲೇ ಹೇಳ್ತೀನಿ, ನೀವು ಲಂಚ ತಗೊಂಡು ಬಿಡ್ಬೇಕು ನೀವು ದಯವಿಟ್ಟು. ಭಾಳ ಕಂಪ್ಲೇಂಟ್ ಇದೆ, ಸರ್ಕಾರಿ ದವಾಖಾನೆ ಬಡವರಿಗೆ ಸ್ಪಂದನೆ ಮಾಡಲ್ಲ ಅಂತ ಇದೆ. ಈಗ ದೊಡ್ಡ ದೊಡ್ಡ ಡಾಕ್ಟ್ರು ಪಾಪ ಇವರೆಲ್ಲ ಅಲ್ಲಿ ಕೂತಿರ್ತಾರೆ, ನೀವೆಲ್ಲ ರೊಕ್ಕ ಇಸ್ಕೊಂಡ್ಬಿಡ್ತೀರಿ ನೀವೆಲ್ಲ. ಹಿಂಗಾದ್ರೆ ಭಾಳ ಕಷ್ಟ ಆಯ್ತದೆ. ನೀವು ಮನುಷ್ಯತ್ವ ಇಟ್ಕೋಬೇಕು ಮೊದಲು. ಡಾಕ್ಟರ್ ಆಗಿರೋರು ಮೊದಲು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಬೇಕು. ಸರ್ಕಾರಿ ದವಾಖಾನೆಗೆ ಯಾರು ಬರ್ತಾರಪ್ಪ? ಎಲ್ಲ ಬಡವರೇ ಬರ್ತಾರೆ, ಬೇರೆ ಯಾರು ಸಾಹುಕಾರ ಬರೋದೇ ಇಲ್ಲ. ಆದ್ದರಿಂದ ತಾವು ಮಾತ್ರ ನಿಮ್ಮ ಸೇವೆನ ಪ್ರಾಮಾಣಿಕವಾಗಿ ಮಾಡಿದ್ರೆ ನಿಮ್ಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ. ಮತ್ತು ಜನಸಂಖ್ಯೆ ಈಗಿನ ಪ್ರಕಾರ ಎಲ್ಲ ಕಮ್ಮಿ ಮಾಡ್ಬೇಕು ಅಂದ್ರೆ 2 ಮಕ್ಕಳು ಅಂತ ಮೊದಲಿಂದ ಇದೆ. ಆರ್ತಿಗೊಬ್ಬ ಮಗ, ಕೀರ್ತಿಗೊಬ್ಬ ಮಗಳು ಅಂತ ಏನೋ ಇದೆಯಲ್ಲಪ್ಪ, ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ಬೇಕಾಗಿದೆ ಈ ಪರಿಸ್ಥಿತಿ. ಪ್ರಪಂಚಾದ್ಯಂತ ಭಾಳ ಕಡೆ ಎಲ್ಲ ಕಡೆ ಕೂಡ ಆದ್ರೆ ನಮ್ಮ ಫಸ್ಟ್ ಬಂದಿರೋದನ್ನ ನೀವು ದಯವಿಟ್ಟು ಇಟ್ಟೆ ಕೆಳಗೆ ಇಳಿಸ್ತಾ ಬಂದು ಅವೇರ್ನೆಸ್ ಕೊಡಿ ಅವ್ರಿಗೆ, ಮಕ್ಕಳಾಗ್ದಂಗೆ ಪಾಪ ಅವ್ರ ಅವೇರ್ನೆಸ್ ಕೊಟ್ಟು ಅವ್ರಿಗೆಲ್ಲ. ಯಾಕಂದ್ರೆ ಈಗೆಲ್ಲಾನು ಈ ಮುಸ್ಲಿಮ್ಸು ನಾನು ಹೇಳ್ತೀನಿ, ಮೊದಲು 10-12 ಜನ ಆಡಿತಾ ಇದ್ರು. ಈಗ ನಮ್ಗೆ ಗೊತ್ತೆಲ್ಲ ವಿದ್ಯಾವಂತರು ಮುಸಲ್ಮಾನರು ಅಧಿಕಾರಿಗಳು ಅವರು 1-2 ಬಂದ್ಬಿಟ್ಟಾರೆ ಈಗ ಅವರು. ಆದ್ರಿಂದ ಎಲ್ಲರೂ ತಿಳ್ಕೊತಾ ಇದ್ದಾರೆ, ನಾವು ಕೂಡ ತಿಳ್ಕೊಬೇಕು. ಅವ್ರಿಗೆಲ್ಲ ಅವೇರ್ನೆಸ್ ಕೊಡಿ, ಮಕ್ಕಳು 1-2 ಸಾಕಪ್ಪ ಅಂತೇಳಿ ಅವ್ರಿಗೆಲ್ಲ ತಿಳುವಳಿಕೆ ಆದಷ್ಟು ಜನಸಂಖ್ಯೆ ಕಮ್ಮಿ ಮಾಡೋಕ್ಕೆ ತಾವೆಲ್ಲ ಪಾತ್ರ ವಹಿಸಿ ಪ್ರಾಮಾಣಿಕವಾಗಿ ನೀವು ಬಡವರು ಬಂದವರು ಪೇಷಂಟ್ ಎಲ್ಲ ಸರಿಯಾಗಿ ನೋಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನನಗೇನ ಕಂಪ್ಲೇಂಟ್ ಬಂದರೆ ಈಗೆಲ್ಲ ಮಾಡರ್ನ್ ಆಗ್ಬಿಟ್ಟಿದೆ ಎಲ್ಲ ಟೆಕ್ನಾಲಜಿ. ಈಗ ಹೇಳ್ತೀನಿ, ನೀವು ಲಂಚ ಕೇಳೋದೇನೋ ಫೋನಾಗೆಲ್ಲ ಮೊಬೈಲ್ ಮಾಡ್ಕೊಂಡ್ಬಿಡ್ತಾರೆ. ಅಂಥವೇನೋ ಸಿಕ್ಕರೆ ನಾನು ಮಾತ್ರ ಡೆಫಿನೆಟ್ ಆಗಿ ಡಿಸ್ಮಿಸೇ ಮಾಡ್ಬಿಡ್ತೀನಿ ಡೈರೆಕ್ಟಾಗಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ದುಡ್ಡಿಲ್ಲ ಭಾಳ ಕಷ್ಟ ನನ್ನ ಹತ್ರ ಬಂದು ನನ್ನ ಕೈಲಾಗಿ ನಿಮ್ಗೆ ಸಹಾಯ ಮಾಡ್ತೀನಿ. ಬಡವ್ರ ಹತ್ರ ಲಂಚ ಇಸ್ಕೊಂಡು ನೀವು ಮೋಜು ಮಾಡಕ್ಕೆ ಹೋಗ್ಬಿಡಿ ದಯವಿಟ್ಟು. ಅದು ವಿಶೇಷವಾಗಿ ಆ ಬೇರೆ ಡಿಪಾರ್ಟ್ಮೆಂಟ್ ಸಂಬಂಧ ಇಲ್ಲ, ಇದು ವಿಶೇಷವಾಗಿ ಆರೋಗ್ಯ ಇಲಾಖೆಯವರೇ ನೀವು ಬಹಳ ಪ್ರಾಮಾಣಿಕವಾಗಿ ಅವ್ರದ್ದು ಜೀವದ ಮೇಲೆ ನೀವು ಆಟ ಆಡಬೇಡಿ. ಯಾರು ಬಂದಿದ್ದ ತಕ್ಷಣ ಅವ್ರಿಗೆ ಏನಾಗಬೇಕು ಅಂತ ಇಮಿಡಿಯೇಟ್ ಅಟೆಂಡ್ ಮಾಡ್ಬೇಕು. ನೀವು ಬರ್ತೀನಿ ನೀನು ಬರ್ತೀನಿ ಅಂತ ಅಲ್ಲೇ ಕುಂತ್ರೆ ಅವ್ನು ಸತ್ತ ಹೋಗ್ತಾನೆ. ಆಮೇಲೆ ಏನಿಲ್ಲ, ದವಾಖಾನೆ ಸತ್ತ ಅಂದ್ರೆ ನಿಮಗೆಲ್ಲ ಕಲ್ಲು ಹೊಡೆಯೋದು ನೋಡ್ತಾ ಇದ್ದಾರೆ ಪೇಪರ್ ಎಲ್ಲ, ಪ್ರೈವೇಟ್ ನರ್ಸಿಂಗ್ ಅವ್ರು ಕಲ್ಲು ಹೊಡೆಯೋದು, ಬೆಂಕಿ ಹಾಕೋದೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ಸ್ಥಿತಿಗೆ ಬರಬಾರ್ದು. ನಮ್ಮ ಈಗ ಬೆಳಗಾಂ ಜಿಲ್ಲೆಗೆ ಸವದತ್ತಿ ದವಾಖಾನೆ ಎಷ್ಟು ಒಳ್ಳೆ ಹೆಸರು ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಸವದತ್ತಿ ಚೆನ್ನಾಗಿ ಹೆಸರು ಇದೆ, ನಮ್ಮ ರಾಮದುರ್ಗ ತಾಲೂಕು ಯಾಕೆ ಹೆಸರು ಒಳ್ಳೆ ಹೆಸರು ಆಗ್ತಾ ಇಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ಇದು ಡಾಕ್ಟರ್ಗಳು ನೀವೇ ತಿಳ್ಕೋಬೇಕು, ನೀವೆಲ್ಲ ಅವ್ರ ಮೇಲೆ ಸ್ಪರ್ಧೆ ಮಾಡೋಕ್ಕೆ ಕಾಂಪಿಟೇಷನ್ ಮಾಡ್ಬೇಕು. ರಾಮದುರ್ಗ ಕೂಡ ಚೆನ್ನಾಗಿ ಮಾಡ್ತಾ ಇದೀವಿ ಅನ್ನೋ ರೀತಿ ಒಂದು ಒಪಿನಿಯನ್ ಹೋಗ್ಬೇಕು, ಒಂದು ಜನ ಜಾಗೃತಿ ಮೂಡಿಸ್ಬೇಕು. ರಾಮದುರ್ಗ ತಾಲೂಕು ದವಾಖಾನೆ ಕೂಡ ಚೆನ್ನಾಗಿದೆ, ಅಲ್ಲಿ ಹೋದ್ರೆ ವಾಸಿ ಆಗ್ತಾರೆ, ನಮಗೆಲ್ಲ ಬಹಳ ಸ್ಪಂದನೆ ಮಾಡ್ತಾರೆ ಡಾಕ್ಟ್ರು ಅಂತ ಹೇಳಿ ಆ ಥರ ಮಾಡ್ಬೇಕು. ಆ ಥರ ನೀವೆಲ್ಲ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಗ್ಯಾರಂಟಿ ನಂದು ಒಳ್ಳೆ ಹೆಸರು ಬರ್ತದೆ. ನೀವೆಲ್ಲ ಪ್ರಾಮಾಣಿಕ ಹೆಸರು. ಮೊದಲು ನೀವು ಅಸಭ್ಯವಾಗಿ ವರ್ತನೆ ಮಾಡೋದು ಬಿಡ್ಬೇಕು. ನೀವು ಹೇ ಕೂತ್ಕೊ ಅನ್ನೋದು, ಹೇ ನಿಂತ್ಕೊ ಅನ್ನೋದು, ಅವೆಲ್ಲ ಬಿಡ್ಬೇಕು. ಕೂತ್ಕೊಂಡ್ರಪ್ಪ ಅಂದ್ರೆ ವಿನಯ ಹೇಳ್ಬೇಕು. ನೀವು ವಿನಯ ಅಂತ ಹೇಳಿದ್ರೆ ನೀವು ಅರ್ಧ ಜನ ಡಾಕ್ಟರ್ಗಳು ಬಾರಪ್ಪ ಏನಾಗಿದೆ ಅಂತ ನಾಡಿ ಹೇಳಿದ್ರೆ ಏನಿಲ್ಲ ತಮ್ಮ ಅಂತ ತಲೆ ಸೋದ್ರೆ ವಾಸಿ ಆಗ್ಬಿಡ್ತದೆ. ಔಷಧಿ ತಗೊಳ್ಳೋದು ಬೇಕಾಗಿಲ್ಲ.